ಸಂಗೀತಾ ಯಡವಟ್ಟಿಗೆ ಮನೆ ಮಂದಿ ಕಿಡಿ. ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಊಟದ ವಿಚಾರವಾಗಿ ಸಾಕಷ್ಟು ಬಾರಿ ಜಗಳ ಆಗಿರೋದು ಗೊತ್ತೇ ಇದೆ. ವಾರಾಂತ್ಯದಲ್ಲಿ ದಿನಸಿ ಗಳಿಸುವ ವಿಚಾರದಲ್ಲಿ ಸುದೀಪ್ ಪರೋಕ್ಷವಾಗಿ ಪಾಠ ಮಾಡಿದ್ರು. ಹಾಗಿದ್ರೂ ಕೂಡ ಮತ್ತೆ ಎಡವಿದ್ದಾರೆ. ದಿನಸಿ ಗಳಿಸುವ ಚಟುವಟಿಕೆಯಲ್ಲಿ ಸಂಗೀತ ಮಾಡಿದ ಎಡವಟ್ಟಿನಿಂದ ಮನೆ ಮಂದಿ ಕಿಡಿಕಾರಿದ್ದಾರೆ. ವೀಕೆಂಡ್ ಎಪಿಸೋಡ್ನಲ್ಲಿ ಸುದೀಪ್ ಮನೆಯ ದಿನಸಿಗಳನ್ನ ಗಳಿಸುವ ಚಟುವಟಿಕೆಯ ಬಗ್ಗೆ ಹಲವು ಕಿವಿ ಮಾತುಗಳನ್ನ ಹೇಳಿದ್ರು. ಹಿಂದಿನ ಹಲವು ವಾರಗಳಲ್ಲಿ ತಪ್ಪು ಲೆಕ್ಕಾಚಾರದಿಂದ, ಸಿಲ್ಲಿ ತಪ್ಪುಗಳಿಂದ ದಿನಸಿಗಳನ್ನ ಕಳೆದುಕೊಳ್ಳುವುದರ ಬಗ್ಗೆ ಸೂಕ್ಷ್ಮವಾಗಿ ಎಚ್ಚರಿಸಿದ್ರು. ಅಷ್ಟೇ ಅಲ್ಲ, ಅದನ್ನ ಹೇಗೆ ನಿರ್ವಹಿಸಬೇಕು ಎಂಬ ಟಿಪ್ಸ್ ಕೂಡ ಕೊಟ್ಟು ಹೋಗಿದ್ರು. ಆಗ ಯಾರಿಗೂ ಸುದೀಪ್ ಯಾಕಿದನ್ನು ಹೇಳ್ತಿದ್ದಾರೆ ಅಂತ ಅರ್ಥವಾಗಿರ್ಲಿಲ್ಲ. ಅವರ ಮಾತಿನ ಅರ್ಥ ಈಗ ಅಂದ್ರೆ ವಾರದ ಮೊದಲ ದಿನ ಅರ್ಥವಾಗಿದೆ. ಅದು ಕಾಲ ಮಿಂಚಿ ಹೋದ ಮೇಲೆ. ಹಾಗಾದ್ರೆ ಆಗಿದ್ದೇನು? ಬಿಗ್ ಬಾಸ್ ದಿನಸಿ ಪಡೆದುಕೊಳ್ಳುವ ಕುರಿತು ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ನಾಲ್ಕು ಸ್ಪರ್ಧಿಗಳು ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡು ಬಜರ್ ಎದುರು ನಿಂತ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಬೇಕಾದ ದಿನಸಿಗಳನ್ನ ಮತ್ತು ಅವುಗಳ ಪ್ರಮಾಣವನ್ನ ಹೇಳುತ್ತಾ ಹೋಗ್ತಾರೆ. ಆಗ ಬೇಕಾದ ದಿನಸಿಗಳ ಹೆಸರು, ಪ್ರಮಾಣ ಬಂದಾಗ ಬಜರ್ ಒತ್ತಬೇಕು. ಈ ಟಾಸ್ಕ್ ಮೂಲಕ ಲಾಜಿಕ್ ಗೊತ್ತಾಗದೆ ಸದಸ್ಯರು ಎಡವಟ್ಟು ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ಪ್ರಮಾಣ ನೋಡಿಕೊಂಡು ಬಜರ್ ಅನ್ನ ಒತ್ತುವಲ್ಲಿ ಎಡವಿರುವ ಸಂಗೀತ ಅಕ್ಕಿ ಐದು ಕೆಜಿ ಅಂತೇಳಿ ಬಿಗ್ ಬಾಸ್ ಘೋಷಿಸಿದ ತಕ್ಷಣ ಬಜರ್ ಅನ್ನ ಒತ್ಬಿಟ್ಟಿದ್ದಾರೆ. ಇದರಿಂದ ಇಡೀ ಮನೆ ಐದು ಕೆಜಿ ಅಕ್ಕಿಯಲ್ಲಿಯೇ ವಾರವನ್ನ ಕಳಿಬೇಕಾಗಿದೆ. ಜೊತೆಗೆ ಎಂಟು ಕೆಜಿ ಗೋಧಿ ಹಿಟ್ಟು ಸಿಕ್ಕಿದೆ. ಉಳಿದ ಹಲವು ದಿನಸಿಗಳು ಒಂದೆರಡು ಕೆಜಿಗಷ್ಟೇ ದೊರಕಿದೆ. ಇನ್ನು ಸಂಗೀತ ನಡೆಯ ವಿರುದ್ಧ ಈಗ ವಿನಯ್ ಸಿಡಿದೆದ್ದಿದ್ದಾರೆ. ತುಕಾಲಿ ಸಂತೋಷ್ ಹೊಟ್ಟೆ ಹಸಿವು ಕಂಟ್ರೋಲ್ ಮಾಡಿಕೊಂಡು ಬಿಡೋಣ ಅಂಥೇಳಿ ಅಸಮಾಧಾನವನ್ನ ಹೊರಗೆ ಹಾಕಿದ್ದಾರೆ. ಹಸಿವಿನಿಂದಲೇ ಎಲ್ಲಾ ಗಲಾಟೆಗಳು ಕೂಡ ಶುರುವಾಗೋದು ಎಂಬ ಕಿಚ್ಚನ ಮಾತಿಗೆ ವಾರದ ಮೊದಲ ದಿನವೇ ಪುರಾವೆ ಸಿಕ್ಕಿದೆ. ಎರಡು ಮೂರು ದಿನಕ್ಕೂ ಸಾಲದ ದಿನಸಿಗಳಲ್ಲಿ ಬಿಗ್ ಬಾಸ್ ಮನೆಯವರು ವಾರವಿಡೀ ಹೇಗೆ ಕಳೀತಾರೆ, ಇದಕ್ಕೆ ಏನ್ ಪರಿಹಾರವನ್ನ ಕಂಡುಕೊಳ್ತಾರೆ ಅಥವಾ ಬಿಗ್ ಬಾಸ್ ಅವರ ಸಹಾಯಕ್ಕೆ ಬರುತ್ತಾ ಕಾದ್ ನೋಡ್ಬೇಕಿದೆ. Digital desk, public music.